ಬಾಗಲಕೋಟೆಯಲ್ಲಿ ಸಿಡಿದೆದ್ದ ಕಬ್ಬು ಬೆಳೆಗಾರರು. ಸುಡು ಬಿಸಿಲಲ್ಲಿ ರಸ್ತೆ ಮೇಲೆ ಮಲಗಿ ವಿಭಿನ್ನ ಪ್ರತಿಭಟನೆ. ನೆತ್ತಿ ಸುಡುವ ಬಿರು ಬಿಸಿಲು, ರಸ್ತೆಯಲ್ಲೇ ಮಲಗಿದ ಅನ್ನದಾತ. ನಮ್ ಶ್ರಮಕ್ಕೆ ನ್ಯಾಯ ಬೇಕೇ ಬೇಕು ಎಂದು ಪಟ್ಟು. ಕಬ್ಬು ಕಳಿಸಿ 6 ತಿಂಗಳಾದರೂ ಇನ್ನೂ ಸಿಗದ ಬಾಕಿ. ಇದರಿಂದ ನೊಂದ ರೈತರು ತೀವ್ರ ಆಕ್ರೋಶಗೊಂಡಿದ್ದಾರೆ. ಬಾಗಲಕೋಟೆ ಜಿಲ್ಲೆಯಲ್ಲಿ 13 ಸಕ್ಕರೆ ಕಾರ್ಖಾನೆಗಳಿವೆ. ಕಬ್ಬು ಕಳಿಸಿ 6 ತಿಂಗಳಾದರೂ ಬಿಲ್ ಪಾವತಿಸಿಲ್ಲ. ಇದರಿಂದ ರೈತರು ಕಂಗಾಲಾಗಿ ಪ್ರತಿಭಟನೆಗೆ ಇಳಿದಿದ್ದಾರೆ. ಗದ್ದನಕೇರಿ ಕ್ರಾಸ್ ಬಳಿ ಜಮಾಯಿಸಿ ರಾಷ್ಟ್ರೀಯ ಹೆದ್ದಾರಿ 218ನ್ನ ಬಂದ್ ಮಾಡಿ ಪ್ರತಿಭಟಿಸಿದ್ರು. ಬೃಹತ್ ಪ್ರಮಾಣದಲ್ಲಿ ಸೇರಿದ್ದ ರೈತರನ್ನ ಪೊಲೀಸರು ತಡೆ ಹಿಡಿದಿದ್ರು. ಜಿಲ್ಲಾಧಿಕಾರಿ ಕಚೇರಿಗೆ ಮುತ್ತಿಗೆ ಹಾಕಲು ಹೊರಟಿದ್ದ ರೈತರನ್ನ ವ್ಯಾನ್ಗೆ ಹತ್ತಿಸಿದ್ರು. ಕೆಲವು ರೈತರಂತೂ ಸುಡು ಬಿಸಿಲನ್ನು ಲೆಕ್ಕಿಸದೆ ಹೆದ್ದಾರಿಯಲ್ಲೇ ಮಲಗಿ ವಿಭಿನ್ನವಾಗಿ ಆಕ್ರೋಶ ಹೊರಹಾಕಿದ್ರು. ಗದ್ದನಕೇರಿ ಬಳಿಯ ಯಲ್ಲಾಲಿಂಗ ದೇವಸ್ಥಾನದ ಬಳಿ ಜಮಾಯಿಸಿದ ರೈತರು ಅಲ್ಲೇ ಕುಳಿತು ಸಭೆ ನಡೆಸಿದ್ರು. ಬಳಿಕ ಜಿಲ್ಲಾಧಿಕಾರಿ ಕಚೇರಿಯತ್ತ ಮುನ್ನುಗ್ಗುವ ದೃಶ್ಯ ಕಂಡುಬಂತು. ಬಾಗಲಕೋಟೆ ನಗರವನ್ನ ಪ್ರವೇಶ ಮಾಡಿಯೇ ಬಿಟ್ರು. ಯಾವುದೇ ಅವಘಡ ಸಂಭವಿಸದಂತೆ ಪೊಲೀಸ್ ಇಲಾಖೆ ಸೂಕ್ತ ಮುಂಜಾಗ್ರತಾ ಕ್ರಮ ಕೈಗೊಂಡಿದ್ದಾರೆ. ನಗರದಲ್ಲಿ ಭಾರೀ ಸಂಖ್ಯೆಯ ಪೊಲೀಸರು ಕಂಡುಬಂದ್ರು. ರೈತರ ಮನವೊಲಿಸುವ ದೃಶ್ಯಗಳು ಕೂಡ ಕಂಡುಬಂತು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.